ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ತಮಿಳುನಾಡಿನ ಗೋಬಿಚೆಟ್ಟಿಪಾಳ್ಯಂನ ವೆಲ್ಲಿಂಗಿರಿ. ನಾನು ಪೆರಿಆರ್ಥ್ರೈಟಿಸ್ ಮತ್ತು ನರದ ಎಂಟ್ರಾಪ್ಮೆಂಟ್ನ ಕಾರಣದಿಂದ ನನ್ನ ತೋಳಿನಲ್ಲಿ ತೀವ್ರವಾದ ನೋವಿನಿಂದ ಸುಮಾರು 3 ತಿಂಗಳುಗಳಿಂದ ನರಳುತ್ತಿದ್ದೆ. ನೋವು ಎಷ್ಟು ತೀವ್ರವಾಗಿತ್ತೆಂದರೆ ಅದು ನನ್ನ ದೈನಂದಿನ ಚಟುವಟಿಕೆಗಳನ್ನು ಸೀಮಿತಗೊಳಿಸಿತ್ತು. ನಾನು ನನ್ನ ವಾಹನವನ್ನು ಚಲಾಯಿಸಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ನಾನೊಬ್ಬರು ಆರ್ಥೋಪೆಡಿಸ್ಟನ್ನು ಭೇಟಿ ಮಾಡಿದೆ, MRIಯನ್ನು ಮಾಡಿಸಿದೆ ಮತ್ತು ಅವರು ಸೂಚಿಸಿದಂತೆ ಚಿಕಿತ್ಸೆ ಮುಂದುವರಿಸಿದೆ. ಆದರೆ ನನ್ನ ಸ್ಥಿತಿಯಲ್ಲಿ ಬಹಳ ಕಡಿಮೆ ಸುಧಾರಣೆ ಕಂಡುಬಂದಿತು. ನಾನು ಮತ್ತು ನನ್ನ ಪತ್ನಿ ಪ್ರತಿನಿತ್ಯ ಭುಜದ ನೋವು ಕಡಿಮೆಯಾಗಬೇಕು ಎಂಬ ಸಂಕಲ್ಪದೊಂದಿಗೆ ಸೋಮ ಪ್ರಾರ್ಥನೆ ಮಾಡುವುದನ್ನು ಮುಂದುವರಿಸಿದೆವು. ನಾನು ಸೋಮಜಲವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ ನಂತರ ನಿಧಾನವಾಗಿ ನೋವು ಕಡಿಮೆಯಾಗತೊಡಗಿತು. ನಮ್ಮ ನಗರದಲ್ಲಿ ನಡೆದ ಐಶ್ವರ್ಯ ಸೋಮ ದೀಕ್ಷೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ನನಗೆ ದೊರಕಿತು. ನನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ಮಾಡಿದ ಪ್ರಾರ್ಥನೆಯಿಂದ ಮತ್ತು ದೀಕ್ಷೆಯನ್ನು ತೆಗೆದುಕೊಂಡ ಮರುದಿನದಿಂದಲೇ ನೋವು ಗಮನಾರ್ಹವಾಗಿ ಸುಧಾರಿಸಿತು. ನಾನು ಕರ್ಮ ವಿಮೋಚನೆಗಾಗಿ ಹಸುಗಳಿಗೆ ಹುಲ್ಲು ತಿನ್ನಿಸುವುದು, ಕಾಗೆಗಳಿಗೆ ಆಹಾರ ಕೊಡುವುದು ಮತ್ತು ಇರುವೆಗಳಿಗೆ ಸಕ್ಕರೆ ಮೊದಲಾದ ಇತರ ಸಾಧನೆಗಳನ್ನು ಮಾಡುವುದನ್ನು ದಾಸಾಜಿಯವರು ಸೂಚಿಸಿದಂತೆ ಮಾಡಿದಾಗ ನೋವು ಮಾಯವಾಯಿತು. ನನಗೆ ಮಾಡಿದ ಈ ಅದ್ಭುತವಾದ ಆರೋಗ್ಯ ಪವಾಡಕ್ಕಾಗಿ Sri Paramjyothi Bhagavati ಭಗವಾನ್ ರವರಿಗೆ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು.